ನಮಸ್ಕಾರ ದೇವರು. ಟೈಮಲ್ಲಿ 7:30 ಆಗೈತಿ. ಈಗ 8ಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು. ಇವತ್ತೆಲ್ಲ ಊಡಾಗೈತೆ. ಇಷ್ಟು ದಿನ ಮನೆ ಕೆಲಸ ಇದ್ವಲ್ಲ, ಹಂಗಾಗಿ ಸ್ವಲ್ಪ ಕೆಲ್ಸಕ್ಕೆ ಹೋಯ್ದಿಲ್ಲ. ನಿನ್ನೆ ನೀರು ಬಿಡೋದಾಗೈತೆ, ಹಂಗಾಗಿ. ಯಾವ ರೊಟ್ಟಿ ಆತ? ರೊಟ್ಟಿ ಸಾರು ರೆಡಿ ಇದೆ, ಬರ್ತಾ ಬಡ್ದು ಹೋಗ್ತಾರದೆ ಕೆಲ್ಸಕ್ಕೆ.
ಚಾ ಕುಡಿತಾರ.
ಈ ಮೂಲೆಯಿಂದ ಆ ಮೂಲೆ, ಆ ಮೂಲೆ ಮುಗ್ದತಿ. ಮದುವೆ ಮಾಡಕಪ್ಪ ನಮ್ಮ ತಮ್ಮಗೆ, ಅದಕ್ಕೋಸ್ಕರ ಎಲ್ಲ ರೆಡಿ ಈಗೆಲ್ಲ. ಅದಕ್ಕೆ ಎಲ್ಲ ಈಗ ತಗಡೆಲ್ಲ ತೆಗೆದು, ಲಿಂಟಲ್ ಲೆವೆಲ್ ತೆಗೆದು RCC ಹಾಕ್ಸ್ತಾನೆ. ಮೇಲೆ ಎಷ್ಟು ರೂಮ್ ಕಟ್ಸ?
ಎರಡು.
ಮೇಲೆ ಎರಡು ರೂಮ್ ಕಟ್ಸ್ತಾನೆ ನೋಡಿ. ಈಗಿಲ್ಲ ಎಲ್ಲ ಸ್ಕೆಚಿಂಗ್ ಎಲ್ಲ ಪ್ಲಾನಿಂಗ್. ಈಗ ಅದೆಲ್ಲ ಮುಗ್ದತ್ತೆ ಆ ಕಡೆ ಸೈಡಲ್ಲ.
ಆದ್ರೂ ಸಿಟಿಯಿಂದ ಬಂದಾನೆ, ಕೈಲಾಗಲ್ಲ.
ಅಪ್ಪಾಜಿ ಟೀ ಬ್ರೇಕ್ ತಡೈತಿ ಅಪ್ಪಾಜಿ.
ಅಲ್ಲೇ.
ಟೀ ಬ್ರೇಕ್ ತಡದ ಅಪ್ಪಾಜಿ, ನಾವೇನು ಕುಡಿಯಲ್ಲ. ತಮ್ಮ ಕುಡಿಯಲ್ಲ ಅಂತ ಡೇಟ್ ಮಾಡಕೈತಾನೆ. ನಾವೇ ಅಲ್ಲಿ ಬಿಟ್ಟಲ್ಲ 2 ವರ್ಷ ಟೀ ಬಿಟ್ಟು ಮತ್ತಿದ್ದು ಹೇಳಕ್ಕೆ. ಒಂದು ಪೋರ್ಷನ್ ತಗಡ್ ತೆಗೆದು ಮುಗ್ದೈತಿ. ಇದೊಂದು ಪೋರ್ಷನ್ ತಕೊಂಡು ಫಸ್ಟ್ ಶಿಫ್ಟ್ ಮಾಡಕ್ಕೆ ಹೇಳೋಣ, ಆಮೇಲೆ ಮಿಕ್ಕಿದ್ ನೋಡೋಣ, ಹೌದಲ್ಲ? ಅಲ್ಲಪ್ಪ, ತಳಗ್ ಬಿದ್ರ ತಕೊಳಕ್ರಿ. ಫಸ್ಟ್ ತಳಗ್ ಬಿದ್ರ ತಕೊಂಡ್ರೆ ಮಿಕ್ಕಿದ ಕೆಲಸ ಮುಗದು. ಅಲ್ಲಿರೋ ತಗಡುಗಳೆಲ್ಲ ತಗೊಂಬಂದ್ವಿ. ಇಲ್ಲೇನು ಖಾಲಿ ಸೈಟ್ ಐತಲ್ಲ, ಇಲ್ಲೇ ಒಂದು ಮೂರು ಗೂಟ ಹೋಗುದು ತಗಡ ಕೊಡ್ಬೇಕಂತೆ. ಗೂಟ ಉಕ್ಕೊಂಡು ತಗಡ ಹಾಕಿ ಅವ್ರಿಗೆ ಇದನ್ನ ಸೇಫ್ಟಿ ಮಾಡಿಕೊಟ್ರೆ ಇಲ್ಲಿ ಶಿಫ್ಟ್ ಹಾಕಾರ. ಆಮೇಲೆ ಅದನ್ನ ಸ್ವಲ್ಪ ಲಿಂಟಲ್ ಲೆವೆಲ್ಗೆ ಕೊಡ್ತೀವಿ. ಗೂಟ ತರಕ್ ಹೋಗ್ಯಾರ, ತಗೊಂಡು ಗುಣಿ ತಗ ಫಸ್ಟ್. ಗೂಟೆಲ್ಲ ರೆಡಿ ಆದ್ವಲ್ಲ, ಅದು ಬೊಂಬೆ ಹೆಂಗ್ ಸರ್ ಹೋಗತ್ತೀಗ? ಬರೋ ಕರೆಕ್ಟ್ ತಂಗ ಕೊಯ್ ಅಂತ ಆಮೇಲೆ. ಸೇಮ್ ಇದೇ ಥರ ಆಗಿದೆ ಸರ್ ಹೋಗತ್ತಲ್ಲ? ಇರುತ್ತಾ ಹೇಳಕ್. ಹೇಳಿ, ಹೇಳಿ, ಹೇಳಿ. ಹೇಳಿ, ಹೇಳಿ. ನೀನು.
ಓನರ್ ನೋಡ್ಕ, ಮನೆ ಓನರ್. ಈಗೆಲ್ಲ ಒಂದು ಲೆಕ್ಕದಾಗ ಆಗೈತಲ್ಲ, ಎರಡು ಗೂಟ ಬಿದ್ಬಿಟ್ಟವ ಆಲ್ರೆಡಿ. ಇನ್ನೇನು ಮ್ಯಾಗ ಎರಡು ಬಿದ್ದ, ಇದೊಂದು ಹಾಕಿ ತಗಡ ಹಾಕಿ ಫೈನಲೈಸ್ ಮಾಡಿ ಮ್ಯಾಗಳು ಸ್ವಲ್ಪ ಸಿಮೆಂಟ್ ಎಂಡ್ ಇಟ್ಬಿಟ್ರೆ ಆಗೋತ್ತು. ಎಲ್ಲ ಗೂಡುಗಳು ಹಾಕೋದಾಗೈತಿ, ಮೇಲೆ ಕಬ್ಬಿಣದ ಪೈಪ್ಗಳು ಹಾಕೋದಾಗೈತಿ. ಇನ್ನೇನು ತಗಡ ಹಾಕ್ಬೇಕಷ್ಟೇ. ತಗಡೊಂದು ಹಾಕ್ಬಿಟ್ರೆ ಇಲ್ಲಿ ಸಿಮೆಂಟ್ ಎಂಡ್ ಹಾಕಲ್ಲ ಬಾ, ಅಲ್ಲಲ್ಲ ಹಿಂದಕ್ಕೆ ಬ್ಯಾಕ್ಗ್ರೌಂಡ್. ಫಸ್ಟ್ ತಗಡ ಹಾಕಿದ್ಮೇಲೆ ಗೊತ್ತಾಗತ್ತಡಿ ಎಷ್ಟು, ಒಂದಡಿ ಒಂದಡಿನ ಅರ್ಧ ಅಡಿನ ಗೊತ್ತಾಗತ್ತೆ.
ತಗಡ್ ಎಲ್ಲಿಂದ ಬಿಡೋದು?
ಇಲ್ಲಿಂದ ಹಿಂದ್ಲಿಂದ ಮತ್ತೆ ಗೋಡೆ ಹಂಗೆ ಖಾಲಿ ಬಿಡ್ತೀವಿ ಮತ್ತೆ. ಏ ಗಾ ಬಿಡಪ್ಪ, ಕರೆಕ್ಟ್ ಐತೆ.
ಕರೆಕ್ಟ್ ಐತಿ ಬಿಡ, ಇಲ್ಲ ಅವ್ನು ತಾಟೆ ಬಿಡ್ತಾನೆ.
ಅದು ಕರೆಕ್ಟ್ ಐತಿ ಗಾ, ಇಲ್ಲ ಐತಲ್ಲ, ಇದನ್ನ ಒಂದ್ ಚೂರು ಕೂಡ ತಗೊಂಡು ಹೊಡ್ತಾ ಹೊಡೆದ ಲೆವೆಲ್ ಕುತ್ಕೊಂಡ್ಬಿಡ್ತದ. ತಗಡ ಇಟ್ರ ಮಟ್ಟಿಗೆ ಆಗೈತೆ ಒಂದು ಪೋರ್ಷನ್ ಶೆಡ್. ಇಲ್ಲೊಂದು ಸ್ವಲ್ಪ ತಗಡ ಹಾಕ್ಬಿಟ್ರ ಗ್ಯಾಪ್ನಾಗ ಒಂದು ಸೈಡ್ ಆಗೈತೆ. ಹಾಂ, ಇವತ್ತಿ ತಗಡಾಕದಲ್ಲ ಮುಗ್ದೈತಿ. ಏ ಸಣಪ್ಪ, ನಾಳೆ ಒಂದು ಪೀಸ ಈ ಕಡೆ ಹಾಕ್ಯಂಡು ಬಿಗದ ಫಸ್ಟ್ ಈ ಮೂಲೆ ಕಾಂತಲ್ಲ ಇದನ್ನ. ಇನ್ನೇನೆಲ್ಲ ಆಲ್ಮೋಸ್ಟ್ ಆದಂಗೆ ಇನ್ನೊಂದು ತಗಡ ಸಾಲ್ ಅಂತ ಅದನ್ನ ಹಾಕಿ ಫಿನಿಶ್ ಮಾಡಿ ತಂತಿ ಕಟ್ಟಿ ದಿಮ್ನಾಗ ಮಿಕ್ಕಿದ ಅದನ್ನು ಕೀಳಕ್ಕೆ ಸ್ಟಾರ್ಟ್ ಮಾಡಕ್ಕೆ. ಫಸ್ಟ್ ಬಂದವ್ರು ಇದನ್ನು ಮುಗ್ಸೋಣ. ಇವತ್ತಿಗೆ ಟಾಟಾ, ಬಾಯ್ ಬಾಯ್.